ಪರವಾಗಿ ಹೆಚ್ಚಳ ಮಾಡಬೇಕು.
ಸರ್, ಆಮೇಲೆ ನಮ್ಮ ಕರ್ನಾಟಕದಾದ್ಯಂತ ಪಾಸ್ಬುಕ್ ಕೊಡಬೇಕು.
ಆಮೇಲೆ ಒಂದು ನಿಮಿಷ, ಒಂದು ನಿಮಿಷ. ಕರ್ನಾಟಕ ಕರ್ನಾಟಕ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಮುಂಚೆ ಮಾಡಿದ್ರು. ಎರಡ್ ಸಾವಿರನೇ ಇಸ್ವಿಯಲ್ಲಿ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಮಾಡಿದ್ರು. ಮಧ್ಯದಲ್ಲಿ ಏನ್ ಮಾಡಿದ್ರು, ಹಂಡ್ರೆಡ್ ಕಿಲೋಮೀಟರ್ ಅಂತ ನಿಗದಿ ಮಾಡಿದ್ರು. ಹಂಡ್ರೆಡ್ ಕಿಲೋಮೀಟರ್ ಅಂತ ನಿಗದಿ ಮಾಡಿ ಆರ್ನೂರ ಅರವತ್ತು ರೂಪಾಯಿ ದುಡ್ಡು ತಗ್ಸ್ಕೊಂತಾ ಇದ್ದಾರೆ. ಆದ್ರೆ ಈಗ ಏನಾಗಿದೆ ಅಂದ್ರೆ, ಶಕ್ತಿ ಯೋಜನೆ ಬಂದ್ಬಿಟ್ಟು ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಫ್ರೀಯಾಗಿ ಕೊಡ್ತಿದ್ದಾರೆ. ನಮ್ಮ ವಿಕಲಚೇತನರಿಗೆ ಅಡ್ಡಾಡೋಕ್ ಕಷ್ಟ ಆಗ್ತಾ ಇದೆ. ಆ ಒಂದು ಪಾಸ್ ಉಚಿತವಾಗಿ ಕೊಟ್ಟಿದ್ರು, ಕೊಟ್ಟಿರೋದನ್ನ ಈ ತರ ಮಾಡಿ ಇವಾಗ ಉಚಿತವಾಗಿ ಚೆನ್ನಾಗಿರೋರ್ಗೆಲ್ಲ ಉಚಿತವಾಗಿ ಬಸ್ ಪಾಸ್ ಕೊಟ್ಟಿದ್ದಾರೆ. ವಿಕಲಚೇತನರಿಗೆ ಉಚಿತವಾಗಿ ಬಸ್ ಪಾಸ್ ಕೊಟ್ರೆ ಅವರು ಆ ಬಸ್ ಪಾಸ್ ಯೂಸ್ ಮಾಡ್ಕೊಂಡು ಉದ್ಯೋಗನ ಮಾಡ್ತಾರೆ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ತಾರೆ, ಬರ್ತಾರೆ, ಕೆಲಸ ಮಾಡ್ತಾರೆ. ಅದು ಎಷ್ಟು ಅನುಕೂಲ ಆಗುತ್ತೆ. ಈ ಒಂದು ಡಿಮ್ಯಾಂಡ್ ಇದೆ. ನನ್ನ ಹೆಸರು ತಿಪ್ಪಮ್ಮ ಅಂತೇಳಿ, ರಾಜ್ಯ ಸಮಿತಿಯಲ್ಲಿ ಟ್ರೆಜರರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಆ ಲಿಮಿಟೇಷನ್ ತೆಗೆದಾಕ.
ಕರ್ನಾಟಕ ಅಂಗವಿಕಲರ ಒಕ್ಕೂಟ ರಾಜ್ಯ ಸಮಿತಿ.
ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟಕ್ಕೆ, ಕರ್ನಾಟಕ ವಿಕಲಚೇತನ ಒಕ್ಕೂಟಕ್ಕೆ, ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಸಮಸ್ಯೆಗಳಿಗೆ ಬಗೆಹರಿಸಕ್ಕೆ ಡಿ ಸಿ ಬರಬೇಕು. ಬೇಕೇ ಬೇಕು, ಡಿ ಸಿ ಬರಬೇಕು.
ತಡಿ, ಅಲ್ಲೇ ಅಲ್ಲೇ ಇರಲ್ಲೇ.
ನಮ್ಮ ಸಮಸ್ಯೆಗಳು ಬ- ಬಗೆಹರಿಸುವ ಅಧಿಕಾರಿಗಳಿಗೆ ಧಿಕ್ಕಾರ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸದ ಅಧಿ- ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾರು ಬರಬೇಕು? ಯಾರು ಬರಬೇಕು? ಎಲ್ಲಿವರೆಗೂ ಹೋರಾಟ? ಡಿ ಸಿ ಬರೋವರೆಗೂ ಹೋರಾಟ. ಇಲ್ಲಿ.
ಬೇಕೇ ಬೇಕು, ಬೇಕೇ ಬೇಕು, ಡಿ ಸಿ ಬೇಕು.
ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟಕ್ಕೆ. ನಮ್ಮ ಧ್ವನಿ ಎಲ್ಲಿಗೆ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಏ ತಾಯಿ, ಓಯ್, ಮಾಸ್ಕ್ ತೆಗಿ, ಏನಾಗಲ್ಲ. ಮಾಸ್ಕ್ ತೆಗಿ, ಏನಾಗಲ್ಲ.
ತೆಗಿ, ನಿಂತ್ಕೊಂಡು ತೆಗಿ, ಫುಲ್ ತೆಗಿ.
ಏ ತೆಗ್ದ ತಗ, ನೀನೇ ಟೆನ್ಷನ್.
ತೆಗೆದ ಪೇಪರ್ಗೆ ಹಾಕ್ಸು.
ಏ ಆಗ್ತಾನೆ.
ಹಾಕ್ಸ್ಬಿಡು, ಬೆಳಗ್ಗೆ ಹಾಕ್- ಹಾಕ್ಸ್ಬಿಡು ಪೇಪರ್ ಬರ್ಲಿ.
ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಊಟಕ್ಕೆ ಬೇಕೇ ಬೇಕು.